ಇನ್ನು ಘಟನೆ ಬಗ್ಗೆ ಮಾತನಾಡಿರುವಂತಹ ಕರ್ನಾಟಕ ಮೌಂಟೇನ್ ಅಸೋಸಿಯೇಷನ್ ಅಧ್ಯಕ್ಷ ಮೆಹ್ತಾ, ಪ್ರತಿ ವರ್ಷ ಚಾರಣಕ್ಕೆ ಅಂತ ನಮ್ಮ ಸಂಘದಿಂದಲೇ ಹೋಗ್ತಾರೆ, ಆದರೆ ಇಂಥ ದುರಂತ ಎಂದೂ ಆಗಿರಲಿಲ್ಲ. ಇದೇ ಮೊದಲ ಬಾರಿಗೆ ಇಷ್ಟು ಹವಾಮಾನ ವೈಪರೀತ್ಯವಾಗಿದೆ ಅಂತ ಹೇಳಿದ್ರು.
But unfortunately weather change, weather ವಾಪಸ್ ಬರ್ತಾ ಇರಬೇಕಾದ್ರೆ ಕತ್ಲಿಗೆ ಬಂತು, ಮತ್ತು ಹೆವಿ ಸ್ನೋಫಾಲು ಮತ್ತು ಬ್ಲಿಸರ್ಡ್ ಆಗಿ ವಿತ್ ರಿಸಲ್ಟ್ ಒಂದು ಹೆಜ್ಜೆ ಕೂಡ ಮುಂದೆ ಇಡಲಿಕ್ಕಾಗಲಿಲ್ಲ. ಆ ಕತ್ಲಿನಲ್ಲಿ ವೆದರ್ ಚೇಂಜ್ ಇಂಪ್ರೂವ್ ಆಗಲಿ ಆಮೇಲೆ ಹೊರಡೋಣ ಅಂತ ಹೇಳಿ ಅಲ್ಲಿ ಸಿಕ್ಕಾಕೊಂಡು ಇದರಲ್ಲಿ ಎಕ್ಸ್ಟ್ರೀಮ್ ಕೋಲ್ಡ್ನೆಸ್ it was. ಎಲ್ಲ ಬೆಂಗಳೂರಿನಲ್ಲಿ ವರ್ಕ್ ಮಾಡೋರೇ ಬಂದಿದ್ದರು. ರೆಗ್ಯುಲರ್ ನಮ್ಮ ಅಸೋಸಿಯೇಷನ್ ಮೆಂಬರ್ಸ್ ಅವರು ಯಾವ್ಯಾವಾಗ ಅವ್ರಿಗೆ ಟೈಮ್ ಸಿಗುತ್ತೋ ಅದ್ರ ಪ್ರಕಾರ ಹೋಗಿರ್ತಾರೆ, ಮಾಡ್ತಾರೆ. All of them are seasoned trekkers and climbers. ಎಲ್ಲೂ ಹೊಸಬ್ರು ಏನು ಗೊತ್ತಿರೋರು ಬಂದಿಲ್ಲ. They're all seasoned climbers. That was. And our leader has done more than 60 such programs, well exposed and is a mountaineer. And so absolutely there was no negligence on the part of anybody. And it is just unfortunate that we are no match against nature. Nature ಪ್ರಕೋಪ ಬಂದಾಗ ಯಾರು ಏನೂ ಮಾಡಲಿಕ್ಕಾಗೋದಿಲ್ಲ.
ಹಾವೇರಿ ಜಿಲ್ಲೆಯಲ್ಲಿ ಏಕಾಏಕಿ ಸುರಿದ ಮಳೆಯಿಂದಾಗಿ ಜನಜೀವನವೇ ಅಸ್ತವ್ಯಸ್ತವಾಗಿದೆ. ಮಳೆಯಿಂದಾಗಿ ಸರ್ಕಾರಿ ಬಸ್ನ ಒಳಗೂ ನೀರು ಸೋರುತ್ತಿದ್ದು, ಪ್ರಯಾಣಿಕನೊಬ್ಬ ಹೆಲ್ಮೆಟ್ ಧರಿಸಿ ಪ್ರಯಾಣ ಮಾಡಿದ್ದಾನೆ. ರಾಣಿಬೆನ್ನೂರಿನ ಹಾವೇರಿಗೆ ತೆರಳುವ ಬಸ್ನಲ್ಲಿ ತೌಸಿಫ್ ಎನ್ನುವ ಪ್ರಯಾಣಿಕ ಹೆಲ್ಮೆಟ್ ಧರಿಸಿ ಪ್ರಯಾಣ ಮಾಡಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸದ್ಯ ವೈರಲ್ ಆಗಿದೆ. ಹಾವೇರಿ ಜಿಲ್ಲೆಯ ಬ್ಯಾಡಗಿ ಹಾಗೂ ರಾಣಿಬೆನ್ನೂರು ಭಾಗದಲ್ಲಿ ಏಕಾಏಕಿ ಸುರಿದ ಭಾರೀ ಮಳೆ ಅವಾಂತರವನ್ನೇ ಸೃಷ್ಟಿಸಿದೆ. ಭಾರೀ ಮಳೆಯಿಂದಾಗಿ ರಾಣಿಬೆನ್ನೂರು ನಗರದ ನೆಹರು ಮಾರ್ಕೆಟ್ನಲ್ಲಿ ವ್ಯಾಪಾರಿಗಳು ಪರದಾಡಿದ್ರು. ಮಳೆ ನೀರಲ್ಲಿ ತರಕಾರಿ ಸೊಪ್ಪುಗಳು ಕೊಚ್ಚಿ ಹೋಗಿವೆ.
ಈ ತರ ನೀರು ನುಗ್ಗೈತ್ರಿ.
ಚಾಮರಾಜನಗರದ ಹಲವೆಡೆ ಧಾರಾಕಾರ ಮಳೆ ಆಗ್ತಾ ಇದ್ದು, ಆಂಡಿಪಾಳ್ಯ ಬಳಿ ಇರುವಂತಹ ಸೇತುವೆ ಮೇಲೆ ನೀರು ಉಕ್ಕಿ ಹರಿತಾ ಇದೆ. ಇದರಿಂದಾಗಿ ಗ್ರಾಮಸ್ಥರು ಒಂದೆಡೆಯಿಂದ ಮತ್ತೊಂದು ಕಡೆ ಹೋಗಲಾರದೆ ಪರದಾಟವನ್ನು ಮಾಡ್ತಾ ಇದ್ದು, ಜನಜೀವನ ಅಸ್ತವ್ಯಸ್ತವಾಗಿದೆ. ಇನ್ನು ಜೋರು ಮಳೆಯಿಂದ ಜಮೀನುಗಳಿಗೆ ಮಳೆ ನೀರು ನುಗ್ಗಿ ಬಿತ್ತನೆ ಪ್ರದೇಶಗಳಲ್ಲಿ ಹಾನಿಯಾಗಿದೆ. ಇತ್ತ ಬೆಳಗಾವಿಯ ಸವದತ್ತಿ ತಾಲೂಕಿನಾದ್ಯಂತ ಮಳೆ ಆರ್ಭಟ ಜೋರಾಗಿದೆ. ಯಲ್ಲಮ್ಮ ದೇವಸ್ಥಾನದ ಒಳಗಡೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಸಿದ್ದು, ಭಕ್ತರು ಪರದಾಟವನ್ನು ಮಾಡಿದರು. ಚಿತ್ರದುರ್ಗದ ಹಲವೆಡೆ ಭಾರಿ ಮಳೆ ಸುರಿದಿದ್ದು, ಜಮೀನುಗಳು ಜಲಾವೃತವಾಗಿವೆ. ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇದೆ. ಕೆಲ ಮನೆಗಳಿಗೆ ಮಳೆ ನೀರು ನುಗ್ಗಿದ ಪರಿಣಾಮ ಜನ ಪರದಾಟವನ್ನು ಮಾಡ್ತಿದ್ದಾರೆ.
ಏ ಇವ್ ಕಟ್ಟೆ ಹೊಡಿಗೆತ್ತಲ್ಲ, ಇದು ಕಟ್ಟೆ ಹೊಡ್ದತೆ.
ಇನ್ನು ಕೋಲಾರದ ಶ್ರೀನಿವಾಸಪುರ ತಾಲೂಕಿನಲ್ಲೂ ಕೂಡ ಭಾರಿ ಮಳೆ ಆಗಿದ್ದು, ರೈಲ್ವೆ ಅಂಡರ್ ಪಾಸ್ ಕೆಳಗೆ ನೀರು ನಿಂತು ಸಂಚಾರ ಅಸ್ತವ್ಯಸ್ತವಾಗಿತ್ತು. ಭಾರಿ ಮಳೆಯಿಂದಾಗಿ 3 ಕಿಲೋಮೀಟರ್ವರೆಗೆ ವಾಹನಗಳು ಸಾಲುಗಟ್ಟಿ ನಿಂತಿದ್ವು. ಬಂಗಾರಪೇಟೆ ಪಟ್ಟಣದ ತಗ್ಗು ಪ್ರದೇಶದ ಮನೆಗಳಿಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ.
ಕಳೆದ ಒಂದು ವಾರದಿಂದ ರಾಜ್ಯದಲ್ಲಿ ವರುಣನ ಅಬ್ಬರ ಜೋರಾಗಿದೆ. ಮುಂಗಾರು ಚುರುಕುಗೊಳ್ತಿದ್ದಂತೆ ರೈತರ ಮೊಗದಲ್ಲಿ ಸಂತಸ ಮೂಡಿದ್ದು, ಬೀಜ ಗೊಬ್ಬರ ಖರೀದಿಗೆ ಮುಗಿಬಿದ್ರು. ಹೆಸರು, ಉದ್ದು, ಹತ್ತಿ, ತೊಗರಿ ಬೀಜಕ್ಕೆ ಭಾರೀ ಬೇಡಿಕೆ ಹಿನ್ನೆಲೆ ಯಾದಗಿರಿ ಜಿಲ್ಲೆಯಾದ್ಯಂತ ಬಿತ್ತನೆ ಬೀಜ ಖರೀದಿಗೆ ರೈತರು ನಾಮುಂದು ತಾಮುಂದು ಅಂತ ಮುಗಿಬಿದ್ದಿದ್ದಾರೆ. ಖಾಸಗಿ ಏಜೆನ್ಸಿಗಳ ಎದುರು ರೈತರು ಬೀಜ ಖರೀದಿಗೆ ಕ್ಯೂ ನಿಂತಿದ್ರು.
ರಾಯಚೂರಲ್ಲಿ ಮೇಲಧಿಕಾರಿಗಳ ಕಿರುಕುಳಕ್ಕೆ ಬೇಸತ್ತಂತ ಅಕ್ಷರ ದಾಸೋಹ ಅಧಿಕಾರಿ ಆತ್ಮಹತ್ಯೆಗೆ ಯತ್ನವನ್ನು ಮಾಡಿದ್ದಾರೆ. ಮೌನೇಶ್ ಕಂಬಾರ ಅನ್ನೋರು ಸುಮಾರು 40ಕ್ಕೂ ಹೆಚ್ಚು ಟ್ಯಾಬ್ಲೆಟ್ಗಳನ್ನು ಸೇವಿಸಿ ಆತ್ಮಹತ್ಯೆಗೆ ಯತ್ನವನ್ನು ಮಾಡಿದ್ದಾರೆ. ತಿಂಗಳ ಹಿಂದಷ್ಟೇ ಸಹಾಯ ನಿರ್ದೇಶಕರಾಗಿ ನೇಮಕಗೊಂಡಿದ್ದಂಥ ಮೌನೇಶ್ ಸಮಾಜಮುಖಿ ಕೆಲಸಗಳ ಮೂಲಕ ಗುರುತಿಸಿಕೊಳ್ತಾ ಇದ್ರು. ಆದರೆ ಮೇಲಧಿಕಾರಿಗಳ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಯತ್ನವನ್ನು ಮಾಡಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಬಳ್ಳಾರಿಗೆ ಶಿಫ್ಟ್ ಮಾಡಲಾಗಿದೆ.
ಶಾಲೆ ಬಿಟ್ಟು ಕುರಿ ಮೇಯಿಸಲು ಹೋಗಿದ್ದ ಬಾಲಕನನ್ನ ಕುಷ್ಟಗಿ ಬಿಇಒ ಸುರೇಂದ್ರ ಕಾಂಬ್ಳೆ ಶಾಲೆಗೆ ಮರಳಿ ಕರೆತಂದಿದ್ದಾರೆ. ವೀರಾಪಾಪುರ ಗ್ರಾಮದ 6ನೇ ತರಗತಿ ವಿದ್ಯಾರ್ಥಿ ಶಾಲೆ ಬಿಟ್ಟು ಕುರಿ ಮೇಯಿಸ್ತಿದ್ದ. ಈತನನ್ನ ನೋಡಿದ ಬಿಇಒ ಪೋಷಕರ ಮನವೊಲಿಸಿ ಶಾಲೆಗೆ ಕರೆತಂದಿದ್ದಾರೆ.
ವಿಜಯಪುರದಲ್ಲಿ ಬೈಕ್ ಸವಾರನೊಬ್ಬ ಹುಚ್ಚಾಟ ಮೆರೆದಂತ ವಿಡಿಯೋ ಸಖತ್ ವೈರಲ್ ಆಗ್ತಾ ಇದೆ. ನಗರದ ಬಸ್ ನಿಲ್ದಾಣದಿಂದ ಕೋರ್ಟ್ ಮಾರ್ಗದಲ್ಲಿ ಹೆಲ್ಮೆಟ್ ಧರಿಸದೆ ಬೈಕ್ ಸ್ಟಂಟ್ ಮಾಡಿದ್ದಾರೆ. ಈತನ ಹುಚ್ಚಾಟ ನೋಡಿದಂತ ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದಾರೆ. ಮೆಕ್ಸಿಕೋದಲ್ಲಿ ಹಕ್ಕಿ ಜ್ವರಕ್ಕೆ ವ್ಯಕ್ತಿ ಬಲಿಯಾದಂಥ ಪ್ರಕರಣ ಬೆಳಕಿಗೆ ಬಂದಿದೆ. 59 ವರ್ಷದ ವ್ಯಕ್ತಿಗೆ ಕಳೆದ ತಿಂಗಳು ಉಸಿರಾಟದ ತೊಂದರೆ ಕಾಣಿಸಿಕೊಂಡಿತ್ತು. ಅತಿಸಾರ, ವಾಂತಿ, ಮೂತ್ರಪಿಂಡ ಸಮಸ್ಯೆಯಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಕೋಳಿ ಫಾರ್ಮ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ. ಇದೀಗ ರಿಪೋರ್ಟ್ ಬಂದಿದ್ದು ಹಕ್ಕಿ ಜ್ವರ ಕಾರಣನೋ ಏನು ಅನ್ನುವಂಥದ್ದು ಗೊತ್ತಾಗಬೇಕಾಗಿದೆ.
ಪೀಠೋಪಕರಣಗಳ ಅಂಗಡಿಯಲ್ಲಿ ಬೆಂಕಿ ಹೊತ್ತಿ ಉರಿದಿರುವ ಘಟನೆ ಹೈದರಾಬಾದ್ನ ನಾಂಪಲ್ಲಿಯ ಸೇವಕ್ ನಗರದಲ್ಲಿ ನಡೆದಿದೆ. ದಿಢೀರನೆ ಪೀಠೋಪಕರಣ ಅಂಗಡಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು, ಅಂಗಡಿಯಲ್ಲಿದ್ದ ವಸ್ತುಗಳೆಲ್ಲ ಸುಟ್ಟು ಕರಕಲಾಗಿವೆ. ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಬಂದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಂದಿಸಿದ್ದಾರೆ.
ಭಾರತದ ಫುಟ್ಬಾಲ್ ದಿಗ್ಗಜ ಸುನಿಲ್ ಚಟ್ರಿ ವಿದಾಯವನ್ನು ಹೇಳಿದ್ದಾರೆ. ಕುವೈತ್ ವಿರುದ್ಧ ನಡೆದಂಥ 2026ರ ಫಿಫಾ ವಿಶ್ವಕಪ್ ಅರ್ಹತಾ ಸುತ್ತಿನ ಪಂದ್ಯದಲ್ಲಿ ಭಾರತ ಡ್ರಾಗೆ ತೃಪ್ತಿಪಟ್ಟಿದೆ. ಇದರಿಂದಾಗಿ ಭಾರತ ಮೂರನೇ ಸುತ್ತು ಪ್ರವೇಶಿಸುವಂಥದ್ದು ಅನುಮಾನವಾಗಿದೆ.
And that figure smiles a toothy smile with the ball at his feet.
ಈ ವೇಳೆ ಕೊನೆಯ ಪಂದ್ಯವನ್ನಾಡಿದಂಥ ಚಟ್ರಿ ಕಣ್ಣೀರಿನ ವಿದಾಯವನ್ನ ಹೇಳಿದರು. ಭಾರತದ ಪರ 151 ಪಂದ್ಯಗಳನ್ನಾಡಿರುವಂಥ ಚಟ್ರಿ ಒಟ್ಟು 91 ಗೋಲುಗಳನ್ನು ಬಾರಿಸಿದ್ದಾರೆ.
Hands folded in gratitude, face turned before a penalty.
ಚಟ್ರಿಯ ವಿದಾಯದ ಪಂದ್ಯ ನೋಡುವುದಕ್ಕೆ ಕೋಲ್ಕತ್ತಾದಲ್ಲಿ ಅಭಿಮಾನಿಗಳ ಸಾಗರವೇ ಸೇರಿತ್ತು.
A country on his shoulders, waving goodbye to a part of himself. And in this moment, he has now
Pakistan ಹಾಗೂ ಅಮೆರಿಕ ನಡುವಿನ ಟಿ20 ವಿಶ್ವಕಪ್ ಪಂದ್ಯದಲ್ಲಿ ಅಮೆರಿಕ ರೋಚಕ ಗೆಲುವು ಸಾಧಿಸಿದೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಾಕಿಸ್ತಾನ 7 ವಿಕೆಟ್ ನಷ್ಟಕ್ಕೆ 159 ರನ್ ಕಲೆ ಹಾಕಿತ್ತು. ಈ ಗುರಿ ಬೆನ್ನಟ್ಟಿದ ಅಮೆರಿಕ ಡ್ರಾನಲ್ಲಿ ಪಂದ್ಯ ಅಂತ್ಯಗೊಳಿಸಿದೆ. ಹೀಗಾಗಿ ಸೂಪರ್ ಓವರ್ನಲ್ಲಿ ಪಾಕಿಸ್ತಾನ ವಿರುದ್ಧ ಅಮೆರಿಕ ಗೆದ್ದು ಬೀಗಿದೆ. ಇದರೊಂದಿಗೆ ಪಾಕಿಸ್ತಾನ ಸೋಲಿನ ಮೂಲಕ ಟೂರ್ನಿಯನ್ನು ಆರಂಭ ಮಾಡಿದೆ. ಇಂದು ಐರ್ಲೆಂಡ್ ಹಾಗೂ ಕೆನಡಾ ಮಧ್ಯೆ ಜಿದ್ದಾಜಿದ್ದಿನ ಪಂದ್ಯ ನಡೆಯಲಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.